ನಿಮಗೆ ತಿಳಿಸಿದ್ರಿ ನೀವು ಮುಂಚೆನೆ, ಒಂದು ನಿಮ್ ಪೌಷ್ಟಿಕ ಆಹಾರ ತಲುಪ್ತಾ ಇಲ್ಲ ಅನ್ನೋದು, ಇನ್ನೊಂದು ಅಂಗನವಾಡಿ ಕೇಂದ್ರಗಳಲ್ಲಿ ಅದನ್ನ ಇಳಿಸ್ಬೇಕು ಅನ್ನೋದು. ಇದ್ರ ಬಗ್ಗೆ ನಿಮ್ಗೆ ಮೂರ್ ತಿಂಗಳ ಹಿಂದೆಯಿಂದ ಕೊಟ್ಟಿಲ್ಲ.
ಹಾಂ,
ಒಂದು ಏನು ವಿಷಯ ಅಂದ್ರೆ, ಚುನಾವಣೆ ನಡೀತಾ ಇದ್ದಾಗಿಂದ ನೀತಿ ಸಂಹಿತೆ ಇದರಿಂದ ಟೆಂಡರ್ ಆಗಿರ್ಲಿಲ್ಲ, ಆದ್ರಿಂದ ಇದು ತಡೆ ಇತ್ತು. ಈಗ ಸರ್ಕಾರದಿಂದ ಮತ್ತೆ ಟೆಂಡರ್ ಆಗಿದೆ, ಹಳೆ ಕಾಂಟ್ರಾಕ್ಟರ್ಗೆನೆ ಆಗಿದೆ. ಇನ್ನೊಂದು ವಾರದಲ್ಲಿ ನಿಮ್ಮ ಆಹಾರ ಮತ್ತೆ ಪೂರೈಕೆ ಶುರು ಮಾಡ್ತಾರೆ. ಇನ್ನೊಂದು ಎರಡನೇದು, ನಿಮ್ದು ಅಂಗನವಾಡಿ ಕೇಂದ್ರಗಳಲ್ಲಿ ಇದನ್ನ ಕೊಡಬೇಕು ಅನ್ನೋ ನಿಮ್ದು ಏನ್ ಬೇಡಿಕೆ ಇತ್ತು, ಅದನ್ನು ಕೂಡ ಈ ಹೊಸ ಕಾಂಟ್ರಾಕ್ಟ್ ಅಲ್ಲಿ ಸಿ ಒ ಸಾಹೇಬರು ಸೇರಿಸ್ತೀನಿ ನಾನು. ಅಂಗನವಾಡಿ ಕೇಂದ್ರಗಳು ಇಲ್ಲ ನ್ಯಾಯಬೆಲೆ ಅಂಗಡಿಯೋ ಇಲ್ಲ ನಿಮ್ಮ ಮನೆಗಳಿಗೆ ನೀವೆಲ್ಲಿ ವಾಸ ಮಾಡ್ತೀರ ಅಲ್ಲಿಗೆ ಎಲ್ಲಿ ಹತ್ರ ಆಗ್ತದೆ ಅಂದ್ರೆ ಎಲ್ರಿಗೂ ಅನುಕೂಲ ಆಗೋ ಥರ, ಮನೆ ಪ್ರತಿಯೊಬ್ಬರು ಮನೆಗೆ ಇಳಿಸ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಎಲ್ಲಿ ನಿಮ್ಮ ಮನೆಗಳು ಜಾಸ್ತಿ ಇರ್ತವೆ ಅಲ್ಲಿಗೆ ಇಳಿಸೋದ್ರ ಬಗ್ಗೆ ನಿರ್ಧಾರ ಆಗಿದೆ.
ಅಂಗನವಾಡಿ
ಆದ್ರಿಂದ ನೈ ದಯವಿಟ್ಟು ನೀವು ಈ ಮುಷ್ಕರವನ್ನು ಕೈ ಬಿಡ್ಬೋದು. ನೀವು ಮುಷ್ಕರಕ್ಕೆ ಕರೆ ಕೊಟ್ಟಲ್ಲೇನು ನಾನು ಫೋನ್ ಮಾಡಿ ಇದೆಲ್ಲ ಬಗೆಹರಿದಿದೆ ಅಂತ ತಿಳಿಸಿದ್ದೆ, ಆದರೂ ನೀವು ತಿರ್ಗಾ ಗಮನ ಸೆಳೀಲಿಕ್ಕೆ ಮಾಡಿದ್ದೀರಿ. ದಯವಿಟ್ಟು ನೀವು ಮುಷ್ಕರವನ್ನು ಕೈ ಬಿಡಿ. ಇನ್ನೊಂದು ವಾರ ಹತ್ತು ದಿನದಲ್ಲಿ ನಿಮಗೆ ಯಾರೇ ಆಹಾರ ಪೂರೈಕೆ ಶುರು ಆಗ್ತದೆ. ದಯವಿಟ್ಟು.
ಈಗ ಇಡ್ರಿ ಇಡ್ರಿ. ಹೋರಾಟ ಮಾಡಿದಾಗ
ಹಿಂಗೆ ಒಂದ್ಸರಿ ಹಿಂಗೆ ಹೇಳಿದ್ರು, ಭರವಸೆ ಭರವಸೆ ಕೊಟ್ಟು ಎಬ್ಸಿ ಬಿಟ್ಟಿದ್ರು ಸರ್.
ಹೇಳಿ ನಮಗೆ ಎನಿಸ್ಬಿಡಿ ಸರ್, ಅಲ್ಲ ಆಗ್ಬಾರ್ದ.
ಅದನ್ನ ಇಲ್ಲೇ ಎದ್ದು ಹೋಗಿದ್ವಿ.
ರಾತ್ರಿ ಹನ್ನೆರಡು ಗಂಟೆಗೆ ನಾವು ಎದ್ದು ಹೋಗಿದ್ದೀವಿ. ಚೀಲ ಹೊತ್ಕೊಳೋದು, ಶಿವಮೊಗ್ಗ ಹೋಗೋದು, I T D P ಇಲಾಖೆಯವರು ಅಂದರೆ ನಮ್ಮ ವರ್ಗದವರು
ಹ್ಮ್
ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ
ಅಲ್ಲಿದ್ದಾರೆ, ಅವರು ಚೀಲ ಹೊತ್ಕೊಂಡು ನಾನು ಲಕ್ಷ್ಮಣ ಮೇಡ್ಕೊಂಡು ಹೋಗೋದು, ಹಿಂಸೆ ಬರುತ್ತೆ. ಅಲ್ಲಿ ಯಾರು ಸತ್ತೋದ್ರು ಇದ್ರು ಹಾಗೆ ಆಯ್ತು, ನಾವು ಹಾರ ತಗೊಂಡು ಹೋಗ್ಬೇಕು ಅಂತೇಳಿ ಮಾಡಿದ್ದೀವಿ.
ವಾಪಸ್ ಬರೋದು ಇದೇ ಕೆಲಸ ಇದೆ. ಅಲ್ಲೇ
ಅಲ್ಲ, ಅವಾಗ ಏನ್ ವಿಷಯದವಾಗ ಹೋರಾಟ ಮಾಡಿ?
ಅದು ಪೌಷ್ಟಿಕಾಹಾರದ ಬಗ್ಗೆನೇ ಸರ್.
ಅಲ್ಲ, ಇದು ಪೌಷ್ಟಿಕ ಆಹಾರಕ್ಕಾಗಿ ಓಂ ಪ್ರಥಮದಲ್ಲಿ.
ಅದು
ಹಾ,
ಆದರೆ ಈಗ ನಾವು ಏನು ಹೇಳ್ತೀವಿ ಅಂತ ಹೇಳಿದರೆ ಅಂಗನವಾಡಿ ಮುಖಾಂತರವೇ ಕೊಡಬೇಕು ಅನ್ನೋದು ನಮ್ಮ ಸರ್ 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 ನೀವು ಸಾಹೇಬ್ರಿದ್ದೀರಿ, ನಿಮಗೆ ಸರ್ಕಾರ ತಲೆ ಮೇಲಿದೆ, ಕೆಳಗೆ ಹೇಳಿದಷ್ಟೇ ನೀವು ಕೆಲಸ ಮಾಡಬೇಕಾಗುತ್ತೆ.
ಅದು ಹೇಳಿದ್ನಲ್ಲ, ಅದು ಆಗಿದೆ, ಮಾಡೇ ಮಾಡ್ತೀವಿ ಅಂತ ಹೇಳಿದ್ವಲ್ಲ. ಹಾ ಹಾ ಅಲ್ಲ, ಈಗ ನಿಮ್ಗೆ ನಿಮ್ ನಾ ಹೇಳಿದ್ದೇನಲ್ಲ, ಅಂಗನವಾಡಿ ಮೂಲಕನೇ ಕೊಡ್ತೀವಿ ಅಂದ್ಮೇಲೆ ಮತ್ತಿನ್ನೇನು ಇದು ಬೇಕು ಹೇಳಿ?
ಅಲ್ಲ, ನೀವು ಇಲ್ಲ,
ಭರವಸೆ ಕರೆಕ್ಟಾಗಿ ಆಗ್ಬೇಕು.
ಭರವಸೆ ಕರೆಕ್ಟ್ ಆಗಲ್ಲ ಸರ್.
ನಿಮಗೆಲ್ಲ ಒಪ್ಪಿದೆಯಾ?
ನೀವು ಅಂಗನವಾಡಿ ಕೊಟ್ಟಿಲ್ಲ ಅಂದ್ರೆ ಬಂದು ಕೇಳಿ, ಹೇಳ್ತಾ ಇದೀವಲ್ಲ, ನಿಮ್ಮ ಮನೆಗೆ ಹತ್ರವಾಗುವಂತ ಜಾಗದಲ್ಲೇನೆ ಆಹಾರ ಇಳಿಸ್ಬೇಕು ಅನ್ನೋ ನಿರ್ಧಾರ ಆಗಿದೆ.
ಅಲ್ಲ, ನಾವು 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 ಅದು ಮಾರ್ಕಿಂಗ್ ಮಾಡಿಕೊಡ್ತೀವಿ, ನಮ್ಮ ಗುರುತುಗಳನ್ನು ಮಾಡಿದ್ದೀವಿ, ಎಲ್ಲೆಲ್ಲಿ ಹಾಡಿಗಳು ಇದಾವೆ.
ಅದನ್ನ ನಾವು ಇಲ್ಲ ಅಂತ ಹೇಳ್ತಾನೆ ಇಲ್ವಲ್ಲ, ನಾವು ಒಪ್ಕೊಂಡಿದೀವಿ ಅಂತಾನೆ ಹೇಳ್ತಾ ಇದೀವಿ. ನಾ ನಾನ್ ನಿಮ್ಗೆ ಎರಡು ದಿನದ ಮುಂಚೆನೆ ಹೇಳಿದೀನಿ ಇದನ್ನ.
ಅಲ್ಲ, ಹೇಳಿದ್ರಿ, ಹೇಳಿ, ನೀವು ಫೋನ್ ಮಾತು ಮಾತಾಡಿದ್ರಿ, ಅದ್ರ ಬಗ್ಗೆ ನಾವು ಮಾಡಿ ಮಾಡ್ತೀವಿ.
ಹಾ ಹಾ ನಮಗ್ ನಿಮ್ ಬಗ್ಗೆ ಕಾಳಜಿ ಇರೋದಕ್ಕೆ ತಾನೇ ನಾವು ನೀವು ಇಲ್ಲಿ ಬರೋದಕ್ಕೂ ಮುಂಚೆನೆ ನಾವು ನಿಮಗ್ ಫೋನ್ ಮಾಡಿ ತಿಳಿಸಿದ್ವಿ ಇದೆಲ್ಲ ಬಗೆಹರಿದಿದೆ ಅಂತ ಹೇಳಿ.
ಇಲ್ಲ, ಅದು ನಮಗೆ ಅಂಗನವಾಡಿ ಮುಖಾಂತರವಾಗಿ ಇರಬೇಕು.
ಹಾ
ಮತ್ತು ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ವೇಸ್ಟ್ ಆಗಂಥ ಕೆಲಸಗಳು ಈ ಹಾಸ್ಟೆಲ್ ಮುಖಾಂತರವಾಗಿ ಒಂದಿನ ಇರ್ತಾರೆ, ಒಂದಿನ ಇರೋದಿಲ್ಲ. ಮತ್ತೆ ನೋಡ್ರಿ, ಮತ್ತೆ ಇದರಲ್ಲಿ ನೀವು ಹೊಸನಗರ ತಾಲೂಕಿನಲ್ಲಿ ಅರಮನೆ ಕೊಪ್ಪ ಪಂಚಾಯತ್ ಹತ್ರ ಇಳಿಸ್ತಾರೆ. ಅಲ್ಲಿ ಒಬ್ರು ಮಾಸ್ಟರ್ ಕೊಡ್ತಾರೆ. ಅವರು ಒಂದು ದಿವಸ ಇವತ್ತು ಬರ್ತೀವಿ, ಇವತ್ತು ನಾಳೆ ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅವತ್ತು ಅಲ್ಲಿ ವೇಸ್ಟ್ ಆಗುತ್ತೆ. ಅದಕ್ಕೆ ಅಂಗನವಾಡಿ ಮುಖಾಂತರವಾದರೆ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ಹಾಸ್ಟೆಲ್ ಮುಖಾಂತರ ಆದರೆ ಹೊಸನಗರದಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಲು ನಿಟ್ಟೂರು ಪಂಚಾಯತಿವರೆಗೆ ಅವರು ತಗೊಂಡು ಹೋಗ್ಲಿಕ್ಕೆ, ಆಹಾರ ತಗೊಂಡು ಹೋಗ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ನಮಗೆ ನಾವೇ ಅಂತ ಇಟ್ಕೊಂಡು ನಮ್ಮ ವಯಸ್ಸಿಗೂ ನಮ್ಗೆ ಅದನ್ನು ತಗೊಂಡು ಹೋಗೋಕ್ಕಾಗಲ್ಲ. ಎರಡು ಸಾವಿರ ರೂಪಾಯಿ ವಸ್ತುಗಳನ್ನು ನಾವು ತಗೊಂಡು ಹೋಗ್ಬೇಕಾದ್ರೆ ಮತ್ತೊಬ್ಬರ ನೆರವು ಬೇಕಾಗುತ್ತೆ, ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತೀವಿ.
ನಿಮ್ಗೆ ನಿಮ್ಗೆ ಆ ಕಷ್ಟ ಆಗೋದಿಲ್ಲ ಈ ಸತಿಯಿಂದ. ಕಾಂಟ್ರಾಕ್ಟಲ್ಲೇ ಅದನ್ನು ಸೇರಿಸ್ತೀನಿ ಅಂತ ಸಿ ಒ ಸಾಹೇಬ್ರು ಹೇಳಿದ್ದಾರೆ. ಇನ್ನೊಂದು ವಾರದಲ್ಲಿ ನಿಮ್ಗೆ ಪೂರೈಕೆ ಶುರು ಆಗ್ತದೆ. ಅಂಗನವಾಡಿ ಕೇಂದ್ರಗಳಲ್ಲೇ ಮಾಡೋ ರೀತಿ ನಾವು ಕನ್ವಿನ್ಸ್ ಮಾಡಿದ್ದೀವಿ, ಸಾಹೇಬ್ರು ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಆಗಲಿಲ್ಲ ಅಂದರೆ ಮತ್ತೆ ನನ್ನ ಹತ್ರನೇ ಬನ್ನಿ, ನಾನು ನಾನೇ ಜವಾಬ್ದಾರಿ ಅದಕ್ಕೆ. ನಾನು ಮತ್ತೆ ನಾನು ಸಿ ಒ ಸಾಹೇಬ್ರ ಹತ್ರ ಇದು ಮಾಡ್ತೀನಿ. ಈಗ ಹೇಳಿದ್ದಾರೆ, ಈ ನೆಕ್ಸ್ಟ್ ಟೈಮಿಂದ ನೀವು ಈಗ ಗಮನಕ್ಕೆ ತಂದಿದ್ದೀರಪ್ಪ, ನಾವು ಅಂಗನವಾಡಿ ಕೇಂದ್ರದಲ್ಲೇ ಮಾಡ್ತೀವಿ. ಸರಿ ಅಲ್ಲ?
ಹೊಸನಗರ ತಾಲೂಕಿನಲ್ಲಿ
ಮೇಡಮ್ ಬರ್ರಿ.
ನನಗೆ ಈ ಸ್ಕೀಮ್ ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಉಡುಪಿಯಲ್ಲಿ ಕೊರಗ ಸಮುದಾಯಕ್ಕೆ ಕೊಡ್ತಾ ಇದ್ರು.
ಹೌದು ಸರ್, ನಾವು.
ಅಲ್ಲಿ ಸಮಸ್ಯೆ ಆಗ್ಬೇಕಾದ್ರೆ ನಾನೇ ವರದಿ ಮಾಡಿ ಅದನ್ನೆಲ್ಲ ಬ ಸರಿಪಡಿಸಿದ್ದೀನಿ. ಆದ್ದರಿಂದ ಇದ್ರ ಬಗ್ಗೆ ಗೊತ್ತಿದೆ. ನಾನು ನಿಮ್ಮ ಟ್ರೈಬಲ್ ಇವ್ರ ಹತ್ರ ಕೂತ್ಕೊಂಡು ಮಾತಾಡಿ ನಿಮ್ಮ ಮನೆಗಳು ಎಲ್ಲಿ ಜಾಸ್ತಿ ಬರ್ತವೆ, ಬರೀ ಅಂಗನವಾಡಿ ಕೇಂದ್ರನೇ ಅಲ್ಲ, ನ್ಯಾಯಬೆಲೆ ಅಂಗಡಿ ಇಳಿಸಿದ್ರು ನಿಮ್ಗೇನು ತೊಂದರೆ ಆಗಲ್ವಲ್ಲ, ನಿಮ್ಗೆ ಯಾವ್ದು ಹತ್ರದಿರುತ್ತೆ ನಾವು ಹುಡುಕಿ ಅದನ್ನು ವರ್ಕೌಟ್ ಮಾಡಿ ಇದು ಮಾಡಿ.
ಸರಿ, ತೊಂದರೆ ಆಗತ್ತೆ, ತೊಂದರೆ ಆಗತ್ತೆ. ಅಲ್ಲ ಸರ್, ಈ ಈಗ ನಿಮ್ಗೆ ಏನು ಏನು
ಸರಿ ಸರಿ,
ಅಂಗನವಾಡಿನೇ ಅಂಗನವಾಡಿನೇ ಇಲ್ಲಲ್ಲ, ಅಂಗನವಾಡಿನೇ
ಅನ್ನಿಸ್ತತಿ?
ಆಯ್ತಾಯ್ತು.
ಇಲ್ಲಲ್ಲ.
ಅಲ್ಲ, ಅವ್ರು ಸಾಹೇಬ್ರು ಹೇಳಿ
ನಿಮ್ ನಿಮ್ದೆಲ್ಲ ಅಂಗನವಾಡಿನೇ ಅಂದ್ರೆ ಅಂದ್ರೆ ಸರಿ. ನಿಮ್ದು ಎಷ್ಟು ಮನೆ ಕುಟುಂಬಗಳಿದಾವೆ
ಹೌದು ಸರ್, ಎಲ್ಲ ಕಡೆ ತುಂಬಾ ದೂರ ಆಗುತ್ತೆ.
ಇಲ್ಲಿ? ಏಳ್ನೂರು.
ಏಳು ಸಾವಿರ ಏಳು ಸಾವಿರ ಹತ್ರ ಆಗುತ್ತೆ.
ಉಡು ಉಡುಪಿಯಲ್ಲಿ ಮೂರ್ ಸಾವಿರದ ಆರ್ನೂರು ಮನೆಗಳು ಕೊಡ್ದಾಗಿದೆ.
ಸಾಮಾನ್ಯ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಏಳು ಸಾವಿರ ಆಗುತ್ತೆ.
ಹೌದು ಸರ್, ನಮಗೆ ನಾವು ಹೊಸನಗರದಲ್ಲಿ
ಮೂರು ತಾ ಐದು ತಾಲೂಕಿಂದ ಬರುತ್ತೆ ನಮಗೆ. ಹೊಸನಗರ, ಹೊಸನಗರ, ಸಾಗರ, ತೀರ್ಥಹಳ್ಳಿ, ಆಮೇಲೆ ಶಿಕಾರಿಪುರ, ಸೊರಬ, ಇಷ್ಟಕ್ಕೂ
ಸಾಗರ, ತೀರ್ಥಹಳ್ಳಿ, ಶಿಕಾರಿಪುರ. ಶಿಕಾರಿಪುರ, ಸೊರಬ.
ಇದು ಈ ಮೂರು ತಿಂಗಳು ಡಿಲೇ ಆಗಿರೋದನ್ನು ಬರೀ ಚುನಾವಣೆಯಿಂದ ಅಷ್ಟೇ, ಇನ್ನೇನು ಇನ್ಯಾರ್ದು ಲೋಪ ಇದಿಲ್ಲ.
ಬರುತ್ತೆ.
ಟೆಂಡರ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಷ್ಟೇ.
ಅಲ್ಲ ಸರ್, ನಾ
ನಿಮಗೆ ವರ್ಷಕ್ಕೆ ಆರು ಸತಿ ಕೊಡ್ತಾರೆ, ಅದು ಲೆಕ್ಕ ಸಿಗುತ್ತೆ. ವರ್ಷದ ಆರು ಸತಿ ಏನು ರೇಷನ್ ಕೊಡೋದಿದೆ ಅದನ್ನು ಕೊಟ್ಟೆ ಕೊಡ್ತಾರೆ.
ಅಲ್ಲ ಸರ್, ಹಳೆದು ಆ ತಿಂಗಳದ್ದು ಬರಲಿಲ್ಲ ಸರ್.
ಸರ್, ಇದು ಒಂದು ವಾರದಲ್ಲಿ ನಮ್ಗೆ ಸಿಕ್ಕಿಲ್ಲ ಅಂದ್ರೆ ಮತ್ತೆ ನಾವು ಇದೇ ತರ ಮುಷ್ಕರ.
ಇದೇ ತರ ಕೊ- ಹಾಕು ಕೂರದೆ ಮಾಡೋದು.
ಆಯ್ತು, ಇವತ್ತು ಆದೇಶ ಆಗಿದೆಯಮ್ಮ ಆಲ್ರೆಡಿ ಸರ್ಕಾರದಿಂದಾನೆ.
ಹೌದು ಸರ್.
ಯಾರು ಹಳೆ ಕಾಂಟ್ರಾಕ್ಟ್ ಹಳೆ ಕಾಂಟ್ರಾಕ್ಟರ್ ಯಾರಿದ್ರು
ಆದ್ರೆ ಆಗಿಲ್ಲ ಅಂದ್ರೆ ನಮ್ಮನ್ನ ಬಾಯಿ ಮಾತಲ್ಲಿ ನಂಬಿಸಿ ಹಿಂಗೆ ಕೆಲವು ಸುಮಾರು ಆಗಿದ್ದಾವೆ.
ಅಲ್ಲ,
ಹೊಸ ಟೆಂಡರ್ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಹಳೆ ಹಳೆ ಕಾಂಟ್ರಾಕ್ಟರ್ಗೆ ಕಂಟಿನ್ಯೂ ಮಾಡಿದೆ.
ಕೆಲ ಹಸಿರು ಒಂದ್ಸರಿ ಬಾಯಿ ಮತ್ತೆ ಹೇಳಿ ಹಂಗೆ ಎಕ್ಸಿ ಬಿಟ್ಟಿದ್ರು.
ಭೂಮಿ ಇಲ್ದವರಿಗೆ ನಾವು ಭೂಮಿ ಕೇಳಿದ್ರೆ ನಮ್ಮಂತರಿಗೆ ಕೊಡೋದಿಲ್ಲ.
ಸರಿನಮ್ಮ?